Hi Army, welcome back our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. I am sorry for everything. ಸರಿಯಾಗಿ ವೀಡಿಯೋ ಹಾಕಲಿಲ್ಲ, ಸಾರಿ. ಇನ್ನು ಮುಂದೆ ಇದನ್ನು ಮಾಡಲ್ಲ ಅಂತ ನಂಬ್ತೀನಿ, ನಾನು ಮಾಡಲ್ಲ ಅಂತ ನಂಬ್ತೀನಿ. ಓಕೆ, ಏನು ಡಿಲೇ ಮಾಡದೆ ನಾವು ಸ್ಟೋರಿ ಒಳಗೆ ಹೋಗುವ. ಇವತ್ತು ನಾವು ಗ್ರೀನ್ ಪ್ಯಾಲೇಸ್ ಎಫ್ ಎಫ್ ಕೇಳುವ. ಎಪಿಸೋಡ್ ಮೂರಿನಲ್ಲಿ ಜೆ ಕೆ ಜೊತೆ ನೀವು ಬೆಟ್ಟದ ಮೇಲೆ ಇರುವ ಟೆಂಪಲ್ಗೆ ಹೋಗಿರ್ತೀರಾ. ಅಲ್ಲಿ ನಿಮಗೆ ಪ್ರಪೋಸ್ ಮಾಡಿರ್ತಾರೆ ಜೆ ಕೆ. ಆಮೇಲೆ ಜೆ ಕೆ ಜೊತೆನೇ ಅಲ್ಲಿ ನೈಟ್ ಸ್ಟೇ ಮಾಡಿ ಮಾರ್ನಿಂಗ್ ನಿಮ್ಮನ್ನು ಹಾಸ್ಟೆಲಲ್ಲಿ ಡ್ರಾಪ್ ಮಾಡಿ ಅವರು ಹೋಗಿರ್ತಾರೆ. ನೀವು ಆ ಹಾಸ್ಟೆಲ್ ಒಳಗೆ ಬರಬೇಕಂದ್ರೆ ಅಲ್ಲಿ ಮುಂದೆ ಎಂಟ್ರೆನ್ಸ್ನಲ್ಲಿ ನಿಮ್ಮ ತಾತ ಕಾರ್ ಹತ್ರ ನಿಂತ್ಕೊಂಡಿದ್ದಾರೆ. ನಿಮಗೆ ಅವರನ್ನು ನೋಡಿ ತುಂಬ ಹ್ಯಾಪಿಯಾಗಿ ಅವ್ರ ಹತ್ರ ಹೋಗ್ತೀರಾ. ಹೋಗಿ, ಹಲೋ ಹೀರೋ, ಏನು ಸರ್ಪ್ರೈಸಾ? ನಿಮ್ಮ ತಾತ ಫೇಸ್ ತುಂಬ ಬ್ಲ್ಯಾಂಕ್ ಆಗಿದೆ. ಆಗ ನಿಮ್ಮ ತಾತ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು. ಹೇಳಿ ತಾತ ಅಂತ ಮಾತಾಡ್ತಾ ನೀವು ಕಾರೊಳಗೆ ನೋಡಿದರೆ ನಿಮ್ಮ ಅಪ್ಪ ಕಾರ್ನ ಡ್ರೈವರ್ ಸೀಟ್ನಲ್ಲಿ ಕೂತ್ಕೊಂಡಿದ್ದಾರೆ. ತುಂಬ ನರ್ವಸ್ಸಿಂದ ಇದ್ದಾರೆ ಅವರು. ಆಗ ತಾತ, ಕಾರೊಳಗೆ ಕೂತ್ಕೋ, ಹೋಗ್ತಾನೆ ಮಾತಾಡುವ. ಅವರ ಫೇಸ್ ತುಂಬ ಸೀರಿಯಸ್ ಆಗಿದೆ. ಸೊ ನೀವು ಏನೋ ಇಂಪಾರ್ಟೆಂಟ್ ವಿಷಯ ಇರಬೇಕಂತ ನೀವು ಏನು ಮತ್ತೆ ಮಾತಾಡದೆ ಕಾರೊಳಗೆ ಕೂತ್ಕೊಳ್ತೀರಾ. ಈ ಯಾವ ವಿಷಯನೂ ಜೆ ಕೆಗೆ ಗೊತ್ತಿಲ್ಲ. ಅವರು ಹಾಸ್ಟೆಲ್ನ ಗೇಟ್ ಹತ್ರ ನಿಮ್ಮ ಡ್ರಾಪ್ ಮಾಡಿ ಹೋಗಿರ್ತಾರೆ. ಕಾರ್ ಟ್ರಾವೆಲ್ ತುಂಬ ಸೈಲೆಂಟ್ ಆಗಿದೆ. ಆವಾಗ ನಿಮ್ಮ ಅಪ್ಪ ನಿಮ್ಮ ತಾತನ ನೋಡಿ, ಮಾವ ಈಗ ಈ ವಿಷಯ ಮಾಡಲೇಬೇಕಾ? ನಾವಷ್ಟೇ ಅವರನ್ನು ಹೋಗಿ ಮೀಟ್ ಮಾಡಬಹುದಿತ್ತಲ್ವಾ ಅಂತ ಕೇಳ್ತಾ ಇದ್ದಾರೆ. ಅವರ ಫೇಸ್ ಸ್ವಲ್ಪ ಸ್ಯಾಡಾಗಿ ನಿಮಗೆ ಕಾಣ್ತಾ ಉಂಟು. ಆಗ ನಿಮ್ಮ ತಾತ, ಎಷ್ಟು ದಿನ ಅಂತ ನಾವೇ ಇದನ್ನು ತಡೀತಾ ಇರೋದು, ಇನ್ನು ಎಷ್ಟು ದಿನ ನಾನು ಜೀವಂತವಾಗಿರ್ತಾನಂತ ನನಗೇನೆ ಗೊತ್ತಿಲ್ಲ, ಇನ್ನು ಮುಂದೆ ನೀವೇ ನಮ್ಮ ಫ್ಯಾಮಿಲಿ ನೋಡ್ಕೋಬೇಕು ಅಂತ ನಿಮ್ಮ ಫೇಸ್ ಮತ್ತು ನಿಮ್ಮ ಅಪ್ಪನ ಫೇಸ್ ನೋಡಿ ಹೇಳ್ತಾ ಇದ್ದಾರೆ. ನಿಮಗೆ ಅವರು ಏನು ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸೈಲೆಂಟಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ನೀವು ಕೇಳ್ತಾ ಇದ್ದೀರಾ. ಕಾರ್ ಈಗ ಟ್ರಾವೆಲ್ ಆಗ್ತಿರೋ ಪ್ಲೇಸ್ ಕಾಡು ಥರ ಇದೆ. ಕಾರ್ನ ಎರಡು ಸೈಡು ಫುಲ್ ಕಾಡುಗಳೇ ಇದೆ, ಮಧ್ಯೆ ಕಾರ್ ಟ್ರಾವೆಲ್ ಆಗ್ತಾ ಇದೆ. ಈಗ ಟೈಮ್ ಸ್ಕಿಪ್ ಆಗಿ ಕಾರ್ ಸ್ಟಾಪ್ ಆಯಿತು. ನೀವು ಹೊರಗೆ ನೋಡಿದರೆ ಕಾಡಿನ ಮಧ್ಯೆ ಒಂದು ಓಲ್ಡ್ ಆದ ಲೈಬ್ರರಿ ಇದೆ. ತಾತ ಮತ್ತು ಅಪ್ಪ ಕಾರ್ನಿಂದ ಹೊರಗೆ ನಿಂತು ಲೈಬ್ರರಿಯನ್ನು ನೋಡ್ತಾ ಏನೋ ಮಾತಾಡ್ತಾ ಇದ್ದಾರೆ. ನೀವು ಕಾರ್ ಒಳಗೆ ಇದ್ದೀರಾ. ಆಗ ತಾತ ನಿಮ್ಮ ಕಡೆ ಟರ್ನ್ ಮಾಡಿ ಬಾ ಅಂತ ಹೇಳಿ ಇಬ್ಬರು ಲೈಬ್ರರಿ ಒಳಗೆ ಹೋಗ್ತಾ ಇದ್ದಾರೆ. ನೀವು ಅವರ ಹಿಂದೆನೇ ಹೋಗ್ತಾ ಇದ್ದೀರಾ. ಲೈಬ್ರರಿ ನೋಡಲಿಕ್ಕೆ ತುಂಬ ಡಸ್ಟ್ ಆಗಿದೆ. ಆ ಲೈಬ್ರರಿ ತುಂಬ ಡಾರ್ಕ್ ವೈಬ್ ನಿಮಗೆ ಕೊಡ್ತಾ ಉಂಟು, ಒಂಥರ ಭಯದ ಫೀಲ್ ಆಗ್ತಾ ಇದೆ ನಿಮಗೆ. ತಾತ ಅಪ್ಪ ಲೈಬ್ರರಿನ ಹಿಂದೆ ಡೋರ್ನಿಂದ ಬ್ಯಾಕ್ ಸೈಡ್ನಲ್ಲಿರುವ ಒಂದು ಚಿಕ್ಕ ಮನೆಗೆ ಹೋಗ್ತಾ ಇದ್ದಾರೆ. ನೀವು ಏನು ಗೊತ್ತಿಲ್ಲದೆ ಅವರನ್ನು ಫಾಲೋ ಮಾಡಿ ಹೋಗ್ತಾ ಇದ್ದೀರಾ. ಆಗ ನೀವು ತಾತನ ನೋಡಿ, ತಾತ ಇಲ್ಲಿಗ್ಯಾಕೆ ನಾವು ಬಂದಿದ್ದೇವೆ? ಆಗ ನಿಮ್ಮಪ್ಪ, ಬಾಮ, ನೀನೇ ಬಂದು ನೋಡು, ಆಮೇಲೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಈಗ ಮೂರು ಜನ ಸಹ ಆ ಮನೆಯೊಳಗೆ ಹೋಗ್ತೀರಾ. ಅಲ್ಲಿ ಕಟ್ ಮಾಡಿದರೆ ಈಗ ನೀವು ಮೂವರು ಕಾರ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ. ನಿಮ್ಮ ಐಸ್ನಲ್ಲಿ ಫುಲ್ ಟಿಯರ್ಸ್ ಹಂಗೆ ತುಂಬಿಕೊಂಡಿದೆ. ಯಾವಾಗಾದರೂ ಅದು ಹೊರಗೆ ಬರ್ತಾನಾ ಅಂತ ವೆಯ್ಟ್ ಮಾಡ್ತಾ ಇದೆ. ತುಂಬಿದ ಕೊಡ ಥರ ನಿಂತ್ಕೊಂಡಿದೆ ನಿಮ್ಮ ಕಣ್ಣಲ್ಲಿ. ನೀವು ಬಿಫೋರ್ ಆ ಲೈಬ್ರರಿ ನಡೆದ ವಿಷಯನ ನೆನೆಸಿ ನಿಮಗೆ ಹಾರ್ಟಾಗಿ ತುಂಬ ಹಗುರಾಗಿ ಫೀಲ್ ಆಗ್ತಾ ಇದೆ. ಜೇಕಿನ ಫೇಸ್ ನಿಮ್ಮ ಕಣ್ಮುಂದೆ ಬರ್ತಿದ್ದಾಗೆ ನಿಮ್ಮ ಟಿಯರ್ಸ್ ನಿಮ್ಮ ಕಂಟ್ರೋಲೇ ಇಲ್ಲದೆ ಅದು ಹೊರಗೆ ಬರ್ತಾ ಉಂಟು. ನೀವು ಅದನ್ನು ವೈಪ್ ಮಾಡ್ತಾನೆ ಕಷ್ಟದಲ್ಲಿ ಕುತ್ಕೊಂಡಿದ್ದೀರಾ. ಆವಾಗ ನಿಮ್ಮ ತಾತ ನಿಮ್ಮನ್ನು ನೋಡಿ, ವಯ್ಯನ್ ನಮಗೆ ಬೇರೆ ದಾರಿ ಇಲ್ಲಮ್ಮ, ಎಷ್ಟು ಪ್ರಯತ್ನ ಮಾಡಿದೆ, ಆದರೆ ನೋಡು ಇಲ್ಲಿ ಬಂದು ನಿಂತಿದ್ದೇವೆ ನಾವು. ಆಗ ನಿಮ್ಮಪ್ಪ, ಅವಳ ಶಾಪನೇ ಇದಕ್ಕೆಲ್ಲ ಕಾರಣ. ಐನೂರು ವರ್ಷಗಳಿಂದ ನಡೆದ ವಿಷಯ ಮತ್ತೆ ನಡೆಯೋದು ಬೇಡ, ಇದರಿಂದ ನಮ್ಮ ಫ್ಯಾಮಿಲಿಗೆ ಸಹ ಕಷ್ಟ ಅನುಭವಿಸಬೇಕಾಗುತ್ತೆ. ಇದು ಏನು ನಡಿಬಾರ್ದಂದರೆ ಆ ಮಾಯಾವಿ ಹೇಳಿದಾಗೆ ನಾವೆಲ್ಲ ಇರಬೇಕು. ಆಗ ತಾತ, ಈ ಕಾರಣಕ್ಕಾಗಿ ನಿನ್ನನ್ನು ಮತ್ತೆ ಜೇಕೆಯನ್ನು ದೂರ ಇಟ್ಟಿದ್ದೆ, ಏನು ಉಪಯೋಗ? ಅವಳು ನಿಮ್ಮನ್ನು ಸುಮ್ಮನೆ ಬಿಡಲ್ಲಮ್ಮ, ನಮ್ಮ ವಂಶನೇ ನಾಶ ಮಾಡ್ತಾಳೆ. ವಯ್ಯನ್ ಅವಳ ರೈಟ್ ಹ್ಯಾಂಡ್ನ ಅಂಗೈನಲ್ಲಿರುವ ಕಟ್ ಮಾರ್ಕನ್ನು ನೋಡ್ತಾ ಸೈಲೆಂಟಾಗಿ ಅಪ್ಪ ಮತ್ತು ತಾತ ಮಾತಾಡುವುದನ್ನು ಕೇಳ್ತಾ ಬರ್ತಾ ಇದ್ದಾಳೆ. ಆಗ ತಾತ, ವಯ್ಯನ್ ಒಂದು ನೆನಪಿನಲ್ಲಿ ಇಟ್ಕೋ, ರೆಡ್ ಮೂನ್ ಬರಲಿಕ್ಕೆ ಇನ್ನು ಕೆಲವು ವರ್ಷಗಳೇ ಇದೆ. ಅಷ್ಟರವರೆಗೆ ನೀನು ಜೇಕೆಯನ್ನು ದೂರನೇ ಇಟ್ಕೋ, ಅವನಿಂದ ದೂರನೇ ಇರು. ಆದರೆ ಅಷ್ಟರವರೆಗೂ ಅವಳು ಸುಮ್ಮನೆ ಇರಲ್ಲ, ಜೇಕೆನೂ ಸುಮ್ಮನೆ ಇರಲ್ಲ. ಅವನಿಗೆ ಅವಳ ಪ್ರೀತಿಯನ್ನು ಸೇರಬೇಕು. ಅದರಿಂದ ಆಗುವ ತೊಂದರೆಗಳು ಗೊತ್ತಿಲ್ಲಮ್ಮ ಅವನಿಗೆ. ಇದನ್ನು ನಿನ್ನ ಹತ್ರ ಯಾಕೆ ಹೇಳ್ತಾ ಇದ್ದೇವೆ ಅಂತ ಹೇಳಿದರೆ ನಿನಗಷ್ಟೇ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗುತ್ತೆ. ಆಗ ನಿಮ್ಮಪ್ಪ, ಅವಳಿಗೆ ಶಕ್ತಿ ಇಲ್ಲ, ಅವಳು ಹೊರಗೇನೂ ಬಂದಿಲ್ಲ, ಆದರೆ ಅವಳು ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ. ಒಂದು ವೇಳೆ ಅವಳು ಹೊರಗೆ ಬಂದರೆ ನನ್ನಿಂದ ನೆನೆಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಮಾವ. ಅವಳು ಸಾಧಾರಣ ಹ್ಯೂಮನ್ ಅಲ್ಲ, ಅವಳು which family. ಆ ವೆರೋನಿಕನ ಒಳಗೆ ಎರಡು ಆತ್ಮದ ಶಕ್ತಿ ಇದೆ ಅಂತ ಅವರಿಬ್ಬರು ಕಾನ್ವರ್ಸೇಷನ್ ಮಾಡ್ತಾ ಇರ್ಬೇಕಂದ್ರೆ ನಿಮ್ಮ ಬಲಗೈನ ಕಟ್ ಮಾರ್ಕ್ನಲ್ಲಿ ತುಂಬ ಪೇನ್ ಫೀಲ್ ಆಗ್ತಾ ಉಂಟು ನಿಮಗೆ. ಸಡನ್ ಅಂತ ಆ ಉರಿ ಥರ ಫೀಲ್ ಆಗ್ತಾ ಇದೆ. ಆಗ ವಯ್ಯನ್, ತಾ ಆ ಅಪ್ಪ ನನಗೆ ಕೈ ಉರಿತಾ ಉಂಟು, ಆ ಆ ಉರಿತಾ ಉಂಟು ಅಪ್ಪ. ವಯ್ಯನ್, ಏನಿಲ್ಲಮ್ಮ ಏನಿಲ್ಲ, ಬೇಗ ಹೋಗುವ, ಬೇಗ ಓಡಿಸು, ನನಗೇನೋ ಇದು ಸರಿಯಾಗಿ ಅನ್ನಿಸ್ತಾ ಇಲ್ಲ, ಬೇಗ ಹೋಗು. ವಯ್ಯನ್, ಏನಾಗಲ್ಲಮ್ಮ, ವೆಯ್ಟ್ ಮಾಡು ಅಪ್ಪ, ಬೇಗ ಹೋಗ್ತೀನಿ, ವೆಯ್ಟ್ ಮಾಡು ಅಂತ ಇಬ್ಬರು ಗಾಬರಿಯಲ್ಲಿ ನಿಮ್ಮನ್ನು ನೋಡ್ತಾ ಇದ್ದಾರೆ. ಆಗ ನಿಮಗೆ ತುಂಬ ಪೇನಿಂದ ನೀವು ಕೂಗ್ತಾ ಇದ್ದೀರಾ. ನೀವು ಅಳ್ತಾನೆ ನಿಮ್ಮ ತಾತನ ನೋಡಿ, ಯಾಕೆ ತಾತ ಯಾಕೆ ನನಗೆ ಮಾತ್ರ ಈಗ ಆಗ್ತಾ ಇದೆ? ಮನಸ್ಸಿಗೆ ಇಷ್ಟ ಆದವನನ್ನು ದೂರ ಇಡಬೇಕು, ನನ್ನ ಕುಟುಂಬಕ್ಕೆ ಕಷ್ಟ ಆಗದೆ ನೋಡ್ಕೋಬೇಕು. ಯಾಕಾದರೂ ತಾತ ಹೀಗಾಗುತ್ತೆ? ಹೋದ ಜನ್ಮದಲ್ಲಂತೂ ನೆಮ್ಮದಿ ಇಲ್ಲ, ಈ ಜನ್ಮದಲ್ಲೂ ನೆಮ್ಮದಿ ಇಲ್ಲದೆ ಇರಬೇಕಾ? ನನಗೆ ಕಷ್ಟ ಆಗ್ತಾ ಇದೆ ತಾತ. ನಡೆದು ಹೋದ ವಿಷಯನೂ ಸರಿ ಮಾಡಲಿಕ್ಕೆ ಆಗಲ್ಲ, ಆದರೆ ಮತ್ತೆ ಆ ತಪ್ಪು ನಡೆಯದೆ ಇರಲಿಕ್ಕೆ ನೋಡಬೇಕು. ರೆಡ್ ಮೂನ್ ಬರೋ ತನಕ ಅಷ್ಟೇಮ್ಮ, ಅಷ್ಟರವರೆಗೆ ನೀನು ಕಷ್ಟವನ್ನು ಅನುಭವಿಸಲೇಬೇಕು. ನೀವು ಟಿಯರಿ ಐಸ್ನಿಂದ ನಿಮ್ಮ ತಾತನ ನೋಡಿ, ಹೌದು ನಾನು ಮಾಡಿದ ತಪ್ಪಲ್ವಾ, ನಾನೇ ಅನುಭವಿಸಬೇಕು. ಆಗ ನಿಮ್ಮಪ್ಪ, ಆಗಲ್ಲಮ್ಮ, ಮಾಯಾವಿ ಹೇಳಿದ್ದು ನೆನಪಿದೆ ತಾನೇ, ರೆಡ್ ಮೂನ್ ತನಕ ಅಷ್ಟೇ, ಅಷ್ಟರೊಳಗೆ ಅವರು ಇದಕ್ಕೆ ಏನಾದರೂ ಉತ್ತರ ಕಂಡುಹಿಡಿತಾರೆ. ಆಗ ನಿಮ್ಮ ತಾತನ ಫೇಸ್ ಕೋಪ ಪ್ಲಸ್ ಸೀರಿಯಸ್ ಫೇಸ್ನಿಂದ, ಅಷ್ಟರವರೆಗೆ ವೆರೋನಿಕಾನು ಸುಮ್ಮನೆ ಇರಲ್ಲ, ಅವಳ ಕೆಲಸನೂ ಅವಳು ಮಾಡ್ತಾಳೆ. ಪ್ರಿನ್ಸ್ ಜಾನ್ ಜಂಗ್ಕುಕ್ ಸಹ ಸುಮ್ಮನೆ ಇರಲ್ಲ, ಅವರ ಪ್ರೀತಿನ ಸೇರಬೇಕು ಅವರಿಗೆ. ಇದು ಕೇಳಲಿಕ್ಕೆ ಸುಲಭ ಅನಿಸುತ್ತೆ, ಆದರೆ ಇಷ್ಟು ಪೇಯ್ನನ್ನು ನೀನು ಅನುಭವಿಸಲೇಬೇಕು ವಯನ್. ನಿನಗೆ ಎಲ್ಲ ವಿಷಯ ಗೊತ್ತಾಗಿದೆ ಅನ್ನೋದು ವೆರೋನಿಕನಿಗೆ ಅವಳ ಅಮ್ಮನಿಗೆ ಗೊತ್ತಾಗಿರುತ್ತೆ. ಅವರು ಇನ್ನು ಮುಂದೆ ಸುಮ್ಮನೆ ಇರಲ್ಲ. ವಯನ್, ನೀನು ನನಗೊಂದು ಪ್ರಾಮಿಸ್ ಮಾಡಬೇಕು, ನೀನು ಜೆ ಕೆಯಿಂದ ದೂರ ಇರಬೇಕು, ನಮ್ಮ ಫ್ಯಾಮ್ಲಿಗೆ ಯಾವುದೇ ಕಷ್ಟ ಬರಬಾರ್ದು, ಹಾಗೆ ನೀನು ನೋಡ್ಕೋಬೇಕು, ಯಾವಾಗ ಏನಾಗುತ್ತಂತ ಗೊತ್ತಾಗಲ್ಲ ಅಂತ ಹೇಳ್ತಾ ಅವರ ಕೈಯನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದಾರೆ ಪ್ರಾಮಿಸ್ ಮಾಡ್ಲಿಕ್ಕಂತ ಹೇಳಿ. ಆಗ ನೀವು ನಿಮ್ಮ ಮನಸ್ಸೊಳಗೆ, ವಯನ್ ನೀನು ಮಾಡಿದ್ದು, ನೀನು ಮಾಡಿದ ತಪ್ಪನ್ನು ನೀನೇ ಸರಿ ಮಾಡಬೇಕು, ಸಾರಿ ಜೆಕೆ, ಈ ಜನ್ಮದಲ್ಲೂ ನಾವಿಬ್ಬರು ಒಂದಾಗ್ಲಿಕ್ಕಾಗಲ್ಲ ಅಂತ ನೀವು ನಿಮಗೆ ನೀವೇ ಹೇಳ್ಕೊಂಡು, ಸರಿ ತಾತ ನಾನು ನೀವು ಹೇಳಿದಾಗೆ ಮಾಡ್ತೇನೆ ಅಂತ ನೀವು ಪ್ರಾಮಿಸ್ ಮಾಡಿ, ಹಾಗೆ ಕಾರ್ನ ಫ್ರಂಟ್ ನೋಡಿದರೆ ಅಂತ ನೀವು ಪ್ರಾಮಿಸ್ ಮಾಡಿ ಮುಂದೆ ನೋಡಿದರೆ ಒಂದು ಲಾರಿ ಫಂಕ್ಷನ್ ಆಫ್ ಸೆಕೆಂಡ್ನಲ್ಲಿ ನಿಮ್ಮ ಕಾರನ್ನು ಗುದ್ದುತ್ತೆ. ಕಾರು ಮೂರು ನಾಲ್ಕು ರೋಲಾಗಿ ಆಗಿ ಸ್ಕ್ರ್ಯಾಚ್ ಆಗಿ ರೋಡ್ನಲ್ಲಿ ಬಿದ್ದಿದೆ. ವಯ್ಯನ ತಲೆಗೆ ಸರಿಯಾಗಿ ಪೆಟ್ಟಾಗಿದೆ. ಅವಳ ಬಲಗೈನಲ್ಲಿರುವ ಆ ಕಟ್ ಮಾರ್ಕು ತುಂಬ ಉರಿತಾ ಉಂಟು. ಲೈಕ್ ಮೆಣಸಿನ ಪುಡಿ ಹಾಕಿದರೆ ಹೇಗೆ ಉರಿಯುತ್ತೆ ಆ ಥರ ಫೀಲ್ ಆಗ್ತಾ ಇದೆ. ವಯ್ಯನ್ ಹಾಗೆ ಲೈಟಾಗಿ ಕಣ್ಣು ಓಪನ್ ಮಾಡ್ತಾ ಇದ್ದಾಳೆ. ಅವಳಿಗೆ ಬ್ಯಾಕ್ ಹೆಡ್ ತುಂಬ ಪೇನ್ ಆಗ್ತಾ ಉಂಟು. ಅವಳ ಕೈಯಿಂದ ಆ ಬ್ಯಾಕ್ ಹೆಡನ್ನು ಹಿಡ್ಕೊಂಡು, ಆಹ್ ತಾತ, ಅಪ್ಪ ಎಲ್ಲಿದ್ದೀರಾ ಅಂತ ಅವಳು ಹೇಳ್ತಾ ಅವಳು ಕಣ್ಣು ಓಪನ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಹಾಗೆ ಲೈಟಾಗಿ ಓಪನ್ ಮಾಡ್ತಿದ್ದಾಗೆ ಅವಳ ವರ್ಷನ್ ಫುಲ್ ಬ್ಲರ್ರಾಗಿ ಕಾಣ್ತಾ ಉಂಟು. ಈಗ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗ್ತಾ ಇದ್ದಾಗೆ ಅವಳ ಕಣ್ಮುಂದೆ ಅವಳ ಅಪ್ಪ ಕುತ್ತಿಗೆಯಲ್ಲಿ ಕಾರ್ನ ಗ್ಲಾಸ್ ಪೀಸ್ ಚುಚ್ಚಿ ರಕ್ತ ಹಂಗೆ ಹೋಗ್ತಾ ಉಂಟು. ಅವಳಿಗೆ ಅದನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಸರಿ ತಾತ ಎಲ್ಲಿದ್ದಾರೆ ಅಂತ ಈ ಕಡೆ ಟರ್ನ್ ಮಾಡಿದರೆ ಅವ್ರ ಫೇಸ್ ಫುಲ್ ಬ್ಲಡ್ ಆಗಿದೆ. ಅವಳಿಗೆ ಆ ದೃಶ್ಯನೇ ಬೇಡ ಅನ್ನೋ ಥರ ಫೀಲ್ ಆಗ್ತಾ ಉಂಟು. ಅವಳ ಹಾರ್ಟ್ ಅಷ್ಟು ಪೇನಲ್ಲಿದೆ. ಮತ್ತೆ ಇದನ್ನು ನೋಡಿ ಅವಳಿಗೆ ಆಗ್ತಾ ಇಲ್ಲ. ಯಾಕಾದರೂ ಜೀವಂತವಾಗಿ ಇದ್ದೇನಂತ ಅವಳಿಗೆ ಈಗ ಫೀಲ್ ಆಗ್ತಾ ಉಂಟು ವಯ್ಯನ್ಗೆ. ಅವಳು ಹಂಗೆ ಗೊಬ್ಬೆ ಆಗ್ತಾ ಇದ್ದಾಳೆ. ಅಯ್ಯೋ ಯಾರಾದರೂ ಕಾಪಾಡಿ, ನನ್ನ ಅಪ್ಪ ತಾತ ಇಲ್ಲಿ ಸಾಯುವ ರೀತಿಯಲ್ಲಿದ್ದಾರೆ, ಹೆಲ್ಪ್ ಹೆಲ್ಪ್ ಅಂತ ಗೊಬ್ಬೆ ಆಗ್ತಾ ಇದ್ದಾಳೆ. ಬಟ್ ಅವಳಿಗೆ ಎದ್ದೋಗುವಷ್ಟು ಶಕ್ತಿನೂ ಇಲ್ಲ. ಅವಳಾಗೆ ಅನ್ಕಾನ್ಷಿಯಸ್ ಆಗಿ ಬೀಳ್ತಾಳೆ. ಈಗ ಹಾಗೆ ಟೈಮ್ ಸ್ಕಿಪ್ ಆದರೆ ಆಕ್ಸಿಡೆಂಟ್ ಆಗಿ ಆಫ್ಟರ್ ಒನ್ ಮಂತ್ ವಯ್ಯನಿಗೆ ಕಣ್ಣನ್ನು ಓಪನ್ ಮಾಡಿ ನೋಡಿದರೆ ವೈಟ್ ಸೀಲಿಂಗ್ ಕಾಣ್ತಾ ಉಂಟು. ಹಾಗೆ ಸ್ವಲ್ಪ ಸ್ವಲ್ಪ ಸೌಂಡ್ ಅವಳ ಕಿವಿಗೆ ಬೀಳ್ತಾ ಉಂಟು, ಲೈಕ್ ಹಾಸ್ಪಿಟಲ್ ಥರ ಇದೆ. ಆ ಆಕ್ಸಿಡೆಂಟ್ ನಂತರ ಅಲ್ಲಿ ಕಾಡಿನಲ್ಲಿ ಸಣ್ಣ ಪುಟ್ಟ ವಿಲೇಜಲ್ಲಿ ಇರ್ತಾರಲ್ವ, ಆ ಮನುಷ್ಯರು ನೋಡಿ ಹಾಸ್ಪಿಟಲ್ಗೆ ಸೇರಿಸಿರ್ತಾರೆ. ಹಾಸ್ಪಿಟಲ್ನವರು ನಿಮ್ಮ ಬ್ಯಾಕ್ಗ್ರೌಂಡ್ ವಿಷಯ ಎಲ್ಲ ಹಂಗೆ ಕಲೆಕ್ಟ್ ಮಾಡಿ ನಿಮ್ಮ ಫ್ಯಾಮಿಲಿಯವ್ರಿಗೆ ಇನ್ಫಾರ್ಮ್ ಮಾಡಿರ್ತಾರೆ. ಈಗ ನಿಮ್ಮ ಫ್ಯಾಮಿಲಿಯಿರುವ ಎಲ್ಲ ಮೆಂಬರ್ಸು ಈಗ ಹಾಸ್ಪಿಟಲ್ ಇದ್ದಾರೆ. ನಿಮ್ಮನ್ನೀಗ ಟೋಕಿಯೋದ ಜನರಲ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಮತ್ತು ಜೆ ಕೆ ಸಹ ನಿಮ್ಮ ಜೊತೆನೇ ಹಾಸ್ಪಿಟಲಲ್ಲೇ ಇದ್ದಾರೆ. ಈಗ ವೈ ಎನ್ ಐಸ್ ಓಪನ್ ಮಾಡಿ ಅವಳ ಸುತ್ತ ಏನಿದೆ ಅಂತ ಹಂಗೆ ಸುತ್ತಮುತ್ತ ನೋಡ್ತಾ ಇದ್ದಾಳೆ. ಅವಳ ಅಮ್ಮ, ಅವಳ ಫ್ರೆಂಡ್ ಕನ್ಯಾ ಮತ್ತು ಮಾವ ಎಲ್ಲರೂ ಇದ್ದಾರೆ. ಆಗ ವೈಎನ್ ಅಪ್ಪ ಅಪ್ಪ ತಾತ ಎಲ್ಲಿದ್ದಾರೆ ಅಂತ ಕೇಳ್ತಾ ಇದ್ದಾಳೆ. ಅವಳಿಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಆಗ ಕನ್ಯಾ ವೈಎನ್ನ ಹ್ಯಾಂಡನ್ನು ಹೋಲ್ಡ್ ಮಾಡಿ, ಶ್ ಮಾತಾಡಬೇಡ, ಈಗಷ್ಟೇ ಸರಿಯಾಗಿದ್ಯಾ, ಡಾಕ್ಟ್ರು ಬರಲಿ, ಅವ್ರು ಬಂದು ನಿನ್ನ ಚೆಕ್ ಮಾಡಲಿ, ಆಮೇಲೆ ಏನಿದ್ರು ಮಾತಾಡುವ. ಇಲ್ಲ ತಾತ, ಅಪ್ಪ ಎಲ್ಲಿದ್ದಾರೆ? ಹೇಳ್ತಾ ಇದ್ದಾನಲ್ವಾ, ಮೊದಲು ಡಾಕ್ಟ್ರು ಬಂದು ಚೆಕ್ ಮಾಡಿ ಆದಮೇಲೆ ಏನಿದ್ರು ಮಾತಾಡುವ, ಸರಿನಾ ಅಂತ ಹೇಳ್ತಾ ಇದ್ದಾಳೆ. ವೈನ್ ಹಂಗೆ ಟರ್ನ್ ಮಾಡಿ ಅಲ್ಲಿರುವ ಮೆಂಬರ್ಸ್ನ ಎಲ್ಲರ ಫೇಸ್ ನೋಡ್ತಾ ಇದ್ದಾಳೆ. ಅವ್ರ ಫೇಸನ್ನು ನೋಡಿದ್ರೇ ಗೊತ್ತಾಯ್ತು ಅವಳಿಗೆ ಅವರಿಬ್ರಿಗೂ ಏನಾಗಿದೆ ಅಂತ. ಅವಳಿಂದ ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ, ಬಟ್ ಅವಳ ಕಣ್ಣಿಂದ ಹಂಗೆ ಟಿಯರ್ಸ್ ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಾನೇ ಇದೆ. ಕನ್ಯಾ ಅವಳ ಕಣ್ಣೀರನ್ನು ಒರೆಸಿ ಅವಳನ್ನು ಟೈಟಾಗಿ ಹಗ್ ಮಾಡ್ಕೊಳ್ತಾಳೆ. ಈಗ ಡಾಕ್ಟ್ರು ಬಂದು ವೈನನ್ನು ಚೆಕ್ ಮಾಡಿ ಯಾವ ಥರ ಮೆಡಿಸಿನ್ ತೊಗೊಳ್ಬೇಕು ಹಂಗೆ ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ. ಕೊಟ್ಟು ವೈನನ್ನು ನೋಡಿ, ವೈಯನ್ ಈಗ ಹೇಗೆ ಫೀಲ್ ಮಾಡ್ತಾ ಇದ್ದೀರಾ? Are you feeling better now? ಆಗ ವೈಯನ್ ನಾನು ಓಕೆ ಅನ್ನೋ ಥರ ತಲೆ ಮಾತ್ರ ಅಲ್ಲಾಡಿಸ್ತಾಳೆ. ಡಾಕ್ಟ್ರು ಹೋದಾದ್ಮೇಲೆ ವೈಯನ್ನ ಅಜ್ಜಿ ನಿಮ್ಮ ಹತ್ರ ಬಂದು ನಿಮ್ಮ ಹ್ಯಾಂಡನ್ನು ಹೋಲ್ಡ್ ಮಾಡಿ, ವಯ್ಯನ್ ಇದಾ ಜ್ಯೂಸ್ ಕುಡಿ. ವಯ್ಯನ್ ಸಹ ಕುಡಿತಾಳೆ. ಈಗ ಅವಳು ಬೆಡ್ ಮೇಲೆ ಕೂತ್ಕೊಂಡಿದ್ದಾಳೆ. ವಯ್ಯನ್ ಏನು ಮಾತಾಡ್ತಾನೇ ಇಲ್ಲ. ಜಸ್ಟ್ ಅವಳು ಅವ್ರು ಹೇಳಿದಾಗೆ ಇವಳು ಜ್ಯೂಸನ್ನು ಕುಡಿತಾ ಇದ್ದಾಳೆ. ವಯ್ಯನ್ ಈಗ ಹಾಸ್ಪಿಟ್ಲ್ನ ಒಂದು ರೂಮಲ್ಲಿದ್ದಾರೆ. ಲೈಕ್ ನಿಮ್ಗೆ ಗೊತ್ತಲ್ವಾ, ಒಂದು ರೂಮ್ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಆ ರೂಮ್ನ ಒಂದು ಸೈಡ್ನಲ್ಲಿ ಜೆ ಕೆ ನಿಂತ್ಕೊಂಡು ವಯ್ಯನನ್ನೇ ನೋಡ್ತಾ ಇದ್ದಾರೆ. ಆಗ ವಯ್ಯನು ಹಂಗೆ ಕ್ಯಾಶುವಲ್ ಆಗಿ ಜ್ಯೂಸ್ ಕುಡ್ತಾನೆ ಟರ್ನ್ ಮಾಡಬೇಕಂದ್ರೆ ಜೆ ಕೆ ನಿಂತ್ಕೊಂಡಿದ್ದಾರೆ. ಅವರನ್ನು ನೋಡಿ ಅವರನ್ನು ನೋಡಿದಾಗೆ ನೀವು ಹಂಗೆ ಮತ್ತೆ ಬೇರೆ ಕಡೆ ಎಲ್ಲ ನೋಡ್ತಾ ಇದ್ದೀರಾ. ಜೆ ಕೆಗೆ ನಿಮ್ಮ ಐಸ್ ಏನೋ ಹೇಳ್ತಾ ಇದೆ, ನೀವು ತುಂಬ ಪೇಯ್ನಲ್ಲಿದ್ದೀರಂತ ಅವ್ರಿಗೆ ನಿಮ್ಮ ಐಸ್ ನೋಡಿ ಗೊತ್ತಾಗ್ತುಂಟು. ಆದರೆ ಅವ್ರು ಹಂಗೆ ಸುಮ್ಮನೆ ನಿಂತ್ಕೊಂಡಿದ್ದಾರೆ. ಆಗ ವಯ್ಯನ ಅಮ್ಮ ಲಲಿತಾ ಅವರು ವಯ್ಯನನ್ನು ಹಗ್ ಮಾಡಿ ಅಳ್ತಾ ಇದ್ದಾರೆ. ಅಳ್ತಾನೆ ಮಾತಾಡ್ತಾ ಇದ್ದಾರೆ.
ದೇವರ ಹತ್ರ ದಿನಾಲೂ ಬೇಡ್ತಾ ಇದ್ದ ಕಣೆ, ನನ್ನ ಮಗಳು ನನ್ನ ಹತ್ರನೇ ಬರಬೇಕು, ಚೆನ್ನಾಗಿ ಬರಬೇಕು ನನ್ನ ಹತ್ರ ಅಂತ ದೇವರು ಕೊಟ್ಟರು. ಆದರೆ ನಿಮ್ಮಪ್ಪನೂ ತಾತನೂ ತುಂಬ ದೂರ ತಗೊಂಡು ಹೋದ್ರುವೆ, ಅವ್ರು ನಮ್ಮನ್ನೆಲ್ಲ ಬಿಟ್ಟು ಹೋದ್ರು ವಯ್ಯನ್.
ಅಂತ ವಯ್ಯನಮ್ಮ ಅವಳನ್ನು ಹಗ್ ಮಾಡಿ ತುಂಬ ಜೋರಾಗಿ ಕೂಗ್ತಾ ಇದ್ದಾರೆ. ನಿಮಗೆ ಏನು ಹೇಳಲಿಕ್ಕೆ ಆಗ್ತಾ ಇಲ್ಲ, ನಿಮ್ಮ ಕಣ್ಣಿಂದ ಕಣ್ಣೀರು ಮಾತ್ರ ಬರ್ತಾನೆ ಇದೆ. ಕೆಲವೊಂದು ಸಲ ನಮ್ಮ ಮಾತಿಗಿಂತ ನಮ್ಮ ಕಣ್ಣೀರೇ ನಮ್ಮ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡುತ್ತೆ. ಸೊ ಅದೇ ಸ್ಟೇಜ್ನಲ್ಲಿ ವಯ್ಯನ್ ಈಗ ಇದ್ದಾಳೆ. ಆಗ ವಯ್ಯನ ಅಜ್ಜಿ, ಲಲಿತಾ ಏನಿದು, ಈಗಷ್ಟೇ ನನ್ನ ಮೊಮ್ಮಗಳು ಅಪಾಯದಿಂದ ಬಂದಿದ್ದಾಳೆ, ಮತ್ತೆ ಅವಳನ್ನು ಕಷ್ಟಪಡಿಸಬೇಡ. ಕನ್ಯಾ ವಯ್ಯನ ಅಮ್ಮನನ್ನು ಹೊರಗೆ ಕರ್ಕೊಂಡು ಹೋಗ್ತಾಳೆ. ವಯ್ಯನ್ ಕೆಳಗೆ ನೋಡ್ತಾನೆ ಕೂಗ್ತಾ ಇದ್ದಾಳೆ. ಅಜ್ಜಿ ಅವಳ ಹತ್ರ ಬಂದು ಅವಳ ಫೇಸನ್ನು ಕಪ್ ಮಾಡಿ ಅವಳು ಕಣ್ಣೀರನ್ನು ಒರೆಸಿ, ವಯ್ಯನ್ ನಡೆದು ಹೋದ ವಿಷಯ ನೆನೆಸಿ ಚಿಂತೆ ಮಾಡಿ ಏನೂ ಉಪಯೋಗ ಇಲ್ಲ. ಅವರು ನಮ್ಮನ್ನು ಬಿಟ್ಟು ಹೋಗಿ ಆಯಿತು, ಮತ್ತೆ ಬರಲ್ಲ. ನಮ್ಮ ಲೈಫನ್ನು ನಾವೇ ನೋಡ್ಕೋಬೇಕು. ನೀನು ಸರಿಯಾದ ಮೇಲೆ ನಾವೆಲ್ಲರೂ ಹಿಂಡೆಗೆ ಹೋಗುವ, ಅಷ್ಟರವರೆಗೆ ರೆಸ್ಟ್ ತಗೋ ಅಂತೇಳಿ ಅವ್ರು ನಿಮ್ಮ ರೂಮ್ ಬಿಟ್ಟು ಹೋಗ್ತಾರೆ. ಎಲ್ಲರೂ ಹೋಗ್ತಾ ಇದ್ದಾರೆ. ಜೆ ಕೆ ಇದೇ ಚಾನ್ಸ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡುವ ಅಂತೇಳಿ ಹಂಗೆ ನಿಮ್ಮ ಹತ್ರ ಬರ್ತಾ ಇದ್ದಾರೆ. ಆಗ ನೀವು ಅವರನ್ನು ನೋಡಿ ಆ ಬೇರೆ ಕಡೆ ಸೈಡ್ ಟರ್ನ್ ಮಾಡಿ ನೀವು ಹಂಗೆ ಮಲ್ಕೊಳ್ತೀರಾ. ಜೆ ಕೆಗೆ ಇದು ತುಂಬ ಹರ್ಟ್ ಫೀಲ್ ಆಗ್ತಾ ಉಂಟು. ಆದರೂ ನೀವು ಅಪ್ಪ ಮತ್ತು ತಾತ ಇಲ್ಲ, ಸೊ ಆ ಪೇಯ್ನಲ್ಲಿದ್ದೀರಾ, ಅದಕ್ಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದೀರಾ ಅಂತೇಳಿ ಅವರು ಸ್ವಲ್ಪ ಟೈಮ್ ಕೊಡುವ ಅಂತೇಳಿ ಅವರು ಹೊರಗೆ ಹೋಗ್ತಾರೆ. ನೀವು ಹಂಗೆ ಕಣ್ಣು ಮುಚ್ಚಿ ನಿಮ್ಮ ತಾತ ಮತ್ತು ಅಪ್ಪ ಹೇಳಿದ್ದನ್ನೆಲ್ಲ ನೆನಪಿಸ್ಕೊಳ್ತಾ ಇದ್ದೀರಾ. ಆ ಓಲ್ಡ್ ಲೈಬ್ರರಿನಲ್ಲಿ ಮಾಯಾವಿ ಹೇಳಿದ್ದು ನಿಮ್ಮ ಕಿವಿಗೆ ಹಾಗೆ ಎಕೋ ಆಗಿ ಕೇಳ್ತಾನೇ ಇದೆ. ನೀವಲ್ಲಿ ಕೇಳಿದ್ದು ನೋಡಿದ್ದು ಎಲ್ಲ ನಿಮಗೆ ಮತ್ತೆ ಮತ್ತೆ ರಿಮೈಂಡ್ ಆಗ್ತಾ ಇದೆ. ಆ ಲೈಬ್ರರಿನಲ್ಲಿ ನಿಮ್ಮ ತಾತ ಮತ್ತು ಮಾಯಾವಿ ಇಬ್ಬರು ಮಾತಾಡ್ತಾ ಇದ್ದಾರೆ. ಆಗ ಮಾಯಾವಿ, ವೆರೋನಿಕಾ ತುಂಬ ಕೋಪದಲ್ಲಿದ್ದಾಳೆ, ಇಷ್ಟು ವರ್ಷ ನೀವು ಮತ್ತೆ ಹುಟ್ಟಬೇಕಂತ ವೆಯ್ಟ್ ಮಾಡ್ತಾ ಇದ್ಲು. ಅದರ ಜೊತೆಗೆ ರೆಡ್ ಮೂನ್ ಡೇ, ಅದು ಸಾಧಾರಣ ದಿನ ಅಲ್ಲ, ದುರಂತ ಆತ್ಮಕ್ಕೆ ಆ ದಿನ ತುಂಬ ಶಕ್ತಿ ಸಿಗುತ್ತೆ. ಅದಲ್ಲದೆ ಈ ಸಲ ಬರುವ ರೆಡ್ ಮೂನ್ ಡೇ ವೆರೋನಿಕನಿಗೆ ಇನ್ನೂ ಸಲುವಾಗಿ ಬಂದಿದೆ. ಆಗ ತಾತ, ಏನು ಹೇಳ್ತಾ ಇದ್ದೀರಾ? ನಂಗೆ ಅರ್ಥ ಆಗ್ತಿಲ್ಲ. ಹೌದು, ಆ ದಿನ ವಯನ್ ಮತ್ತು ವಿರೋನಿಕನ ಹುಟ್ಟಿದ ದಿನ. ಅದು ಮಾತ್ರ ಅಲ್ಲ, ಆ ದಿನ ಅವರು ಹುಟ್ಟಿದ ನಕ್ಷತ್ರ, ಗ್ರಹ ಎಲ್ಲ ಸರಿಯಾಗಿ ಅದರ ಹುಟ್ಟು ಸ್ಥಳಕ್ಕೆ ಬಂದು ಸೇರುತ್ತೆ. ಆಗ ನಿಮ್ಮ ತಾತ, ಏನು ಮಾಡಬೇಕು ಮಾಯಾವಿ, ಇದಕ್ಕೊಂದು ಪರಿಹಾರನೇ ಇಲ್ವಾ? ಪರಿಹಾರ ಪರಿಹಾರ ಹುಡುಕುವಷ್ಟು ಚಿಕ್ಕ ವಿಷಯ ಅಲ್ಲ ವೀರೇಂದ್ರ ಇದು. ಓಕೆ ಆರ್ಮಿ, ಇಲ್ಲಿಗೆ ನಾನು ಈ ಎಪಿಸೋಡನ್ನು ಎಂಡ್ ಮಾಡ್ತೀನಿ. ಆದಷ್ಟು ಬೇಗ ನೆಕ್ಸ್ಟ್ ಎಪಿಸೋಡನ್ನು ಅಪ್ಲೋಡ್ ಮಾಡ್ತೀನಿ.